ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಮುಖ್ಯಾಂಶಗಳು. ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಕುಷ್ಟಗಿಗೆ ಮುಖ್ಯಮಂತ್ರಿ ಭೇಟಿ, ಪೊಲೀಸ್ ಅಧಿಕಾರಿಗಳು ಸ್ಥಳ ಪರಿಶೀಲನೆ. ರಂಗಕಲೆಯನ್ನು ಉಳಿಸಿ ಬೆಳೆಸಲು ಹನುಮಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರ್ ಕರೆ. ಹನುಮಸಾಗರ ನ್ಯಾಷನಲ್ ಸ್ಕೂಲ್ನಲ್ಲಿ ಮಕ್ಕಳ ಮಾರುಕಟ್ಟೆಗೆ ಚಾಲನೆ. ಕುಷ್ಟಗಿ ತಾಲೂಕಿನ ಯಲಬುಣಚಿ ಗ್ರಾಮದಲ್ಲಿ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಶುಕ್ರವಾರ ಸಂಜೆ ಗ್ರಾಮಕ್ಕೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಗ್ರಾಮದಲ್ಲಿ ಆ ದಿನ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನ ಉದ್ಘಾಟನೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜಾತ್ರಾ ಮಹೋತ್ಸವ ಅಂಗವಾಗಿ ಪೂರ್ಣಕುಂಭ ಕಳಸ ಪಲ್ಲಕ್ಕಿಯೊಂದಿಗೆ ಶ್ರೀ ಬೀರಲಿಂಗೇಶ್ವರ ಮೂರ್ತಿ ಮೆರವಣಿಗೆ ನಡೆಸಲಾಗುತ್ತದೆ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕನಕಗುರು ಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ, ಸಿದ್ದರಾಮಾನಂದಪುರಿ ಸ್ವಾಮೀಜಿ, ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ, ವೀರೇಂದ್ರ ಹೆಗ್ಗಡೆ, ಪ್ರಸನ್ನಾನಂದಪುರಿ ಸ್ವಾಮೀಜಿ, ಬಸವರಾಜ್ ದೇವರು, ಸಿದ್ದಯ್ಯ ಸ್ವಾಮೀಜಿ, ಶಿವಸಿದ್ದೇಶ್ವರ ಸ್ವಾಮೀಜಿ ಅವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಇವರೊಂದಿಗೆ ರಾಜ್ಯದ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರು, ನಾನಾ ಭಾಗಗಳ ಶಾಸಕರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಹಾಗಾಗಿ ದೇವಸ್ಥಾನ, ವೇದಿಕೆ ಹಾಗೂ ಭಕ್ತರಿಗೆ ಊಟದ ವ್ಯವಸ್ಥೆಯ ಮೈದಾನ ಸೇರಿದಂತೆ ಇತರೆ ವ್ಯವಸ್ಥೆಗಳಿಗೆ ಅನುಕೂಲ ಕಲ್ಪಿಸುವಂತಹ ಸ್ಥಳವನ್ನು ಸಿಪಿಐ ಯಶವಂತ್ ಬಿಸ್ನಳ್ಳಿ, ಪಿಎಸ್ಐ ಧನಂಜಯ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಲ್ಲೇಶ್ ಅಗಸಿ ಮುಂದಿನ, ಕಳಕಪ್ಪ ಅಗಸಿ ಮುಂದಿನ, ಮಂಜುನಾಥ್ ಮಕಾಸಿ, ದಾದೇಸಾಬ್ ಗೌಡರ್, ಮುರ್ತುಜಸಾಬ್ ಕೂಲಗೇರಿ, ಭೂಮೇಶ್ ಅಂಗಡಿ ಇನ್ನಿತರರು ಹಾಜರಿದ್ದರು. ಮಕ್ಕಳಿಗೆ ಮಾರುಕಟ್ಟೆಯ ಎಂದರೇನು ಎನ್ನುವುದು ಗೊತ್ತಾಗಲಿ ಎಂಬ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಮಕ್ಕಳ ಮಾರುಕಟ್ಟೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗೌರಿಶಂಕರ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಪ್ರವೀಣ್ ಕುಮಾರ್ ಗಡಾದ್ ಅವರು ಹೇಳಿದರು.
ಹನುಮಸಾಗರ ಗ್ರಾಮದ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಶನಿವಾರ ನಡೆದ ಮಕ್ಕಳ ಮಾರುಕಟ್ಟೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶಾಲೆಯ ಪ್ರತಿಯೊಂದು ವಿದ್ಯಾರ್ಥಿಗೂ ಒಂದೊಂದು ಅಂಗಡಿಯನ್ನು ವಿತರಿಸಲಾಗಿದೆ. ವಿದ್ಯಾರ್ಥಿಗಳು ತಾವೇ ತಂದಿರುವ ತಿಂಡಿ ತಿನಿಸು ಸೇರಿದಂತೆ ನಾನಾ ವಸ್ತುಗಳನ್ನು ವ್ಯಾಪಾರ ಮಾಡಬೇಕು. ಎಷ್ಟು ಬಂಡವಾಳ ಹಾಕಲಾಯಿತು, ಏನು ಲಾಭವಾಯಿತು ಎಂಬ ಅನುಭವ ಹಂಚಿಕೊಳ್ಳಬೇಕು. ಇದರಿಂದ ಮಕ್ಕಳಿಗೆ ವ್ಯಾಪಾರ ಮಾಡುವ ವಿಧಾನ ಹಾಗೂ ತಿಳುವಳಿಕೆ ನೀಡುವಗೋಸ್ಕರ ಇದನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಸಂಸ್ಥೆಯ ತಾಯಂದಿಯರಾದ ಗೌರಮ್ಮ ಗಡಾದ್, ಶೋಭಾ ಹುನಗುಂದ್, ಗಂಗಮ್ಮ ಅಗಸಿ ಮುಂದಿನ, ಕಸ್ತೂರಮ್ಮ ಅಗಸಿ ಮುಂದಿನ, ಸಂಸ್ಥೆಯ ಸಂಯೋಜಕಿ ಅಶ್ವಿನಿ ಗಡಾದ್, ಸದಸ್ಯರಾದ ವಿಶ್ವನಾಥ್ ಹುನಗುಂದ್, ಪ್ರಶಾಂತ್ ಗಡಾದ್, ಪೂಜಾ ಗಡಾದ್, ಮುತ್ತಣ್ಣ ಅಗಸಿ ಮುಂದಿನ, ವಿಜಯಕುಮಾರ್ ಹಂಪನಗೌಡರ್, ಪ್ರಶಾಂತ್ ಕುಷ್ಟಗಿ, ಕಳಕಪ್ಪ ಕೊರಡಕೇರ, ಸಂಸ್ಥೆ ಶಿಕ್ಷಕರು ಹಾಗೂ ಪಾಲಕರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ನಾವು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹನುಮಸಾಗರ್ ಈ ಅಡಿಯಲ್ಲಿ ಎನ್ ಪಿ ಎಸ್ ಫೆಸ್ಟ್ ಎಂಬ ಕಾರ್ಯಕ್ರಮವನ್ನು ಮಕ್ಕಳಿಗೋಸ್ಕರ ಎರಡು ದಿನ ಹಮ್ಮಿಕೊಂಡಿರ್ತೇವೆ. ಇವತ್ತು ಮಕ್ಕಳ ಮಾರುಕಟ್ಟೆ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಮಕ್ಕಳಿಗೆ ಒಂದೊಂದು ಸ್ಟೋರನ್ನು ಅಲಾಟ್ ಮಾಡಲಾಗುತ್ತೆ. ಆ ಮಕ್ಕಳು ತಾವು ಯಾವುದಾದ್ರೂ ಒಂದು ವಸ್ತುವನ್ನು ತೆಗೆದುಕೊಂಡು ಬಂದು ಇಲ್ಲಿ ವ್ಯಾಪಾರ ಮಾಡಬೇಕು. ಆ ಮಕ್ಕಳು ನಮಗೆ ತಾವು ಹಾಕಿದಂಥ ಬಂಡವಾಳ, ಅದಕ್ಕೆ ಎಷ್ಟು ಟೈಮ್ ಹಾಕಿದ್ದಾರೆ ಅದನ್ನ ಹೇಳಬೇಕು. ಆಮೇಲೆ ಎಷ್ಟು ಅವರು ವ್ಯಾಪಾರ ಮಾಡಿದ್ದಾರೆ, ಆಮೇಲೆ ಎಷ್ಟು ಉಳೀತದೆ ವಾಪಸ್ ಮಾಲು, ಅದನ್ನೆಲ್ಲ ಅವರು ಇನ್ಫಾರ್ಮೇಶನ್ ಕೊಡಬೇಕು. ಇದು ಮಾಡಿರೋ ಉದ್ದೇಶ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸಾಮಾನ್ಯ ವ್ಯಾಪಾರದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಲಿ ಅಂತ ಹೇಳ್ಬಿಟ್ಟು ಆ ದೃಷ್ಟಿಯಿಂದ ನಾವು ಇದನ್ನು ಮಾಡಿದ್ದೀವಿ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಅವ್ರನ್ನೆಲ್ಲ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು. ಹಾಗೂ ಪಾಲಕರು ಕೂಡ ತುಂಬಾ ಒಂದು ಉತ್ಸುಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸೊ ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಇಂಥ ಕಾರ್ಯಕ್ರಮಗಳು ನಾವು ಪ್ರತಿ ವರ್ಷ ಮಾಡ್ತಾನೆ ಇರ್ತೇವೆ. ಸೊ ಇದಕ್ಕೆ ಎಲ್ಲರ ಸಹಕಾರ ಇದೆ. ತಾವು ಕೂಡ ಇಂಥ ಕಾರ್ಯಕ್ರಮಗಳಿಗೆ ಬಂದು ಮಕ್ಕಳನ್ನ ಪ್ರೋತ್ಸಾಹಿಸಬೇಕೆಂದು.
ರಂಗಕಲೆಯು ಗ್ರಾಮೀಣ ಪ್ರದೇಶಗಳಲ್ಲಿ ಹಲವಾರು ವರ್ಷಗಳಿಂದ ನಡೆದುಕೊಂಡು ಹೋಗುತ್ತಿದೆ. ಇದನ್ನು ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸುವುದು ಅವಶ್ಯಕತೆ ಇದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರು ಹೇಳಿದರು. ಹನುಮಸಾಗರ ಗ್ರಾಮದ ಶ್ರೀ ಕರಿಸಿದ್ದೇಶ್ವರ ಮಂಗಲ ಭವನದಲ್ಲಿ ನಿಸರ್ಗ ಸಂಗೀತ ಶಾಲೆ ಹಾಗೂ ರಂಗ ಕಲಾವಿದರ ಸಂಘ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಶುಕ್ರವಾರ ನಡೆದ ರಂಗ ಕಲಾವಿದ ದಿವಂಗತ ಪಿ ಬಿ ದುತ್ತರಗಿ ಹಾಗೂ ದಿವಂಗತೆ ಸರೋಜಮ್ಮ ದುತ್ತರಿಗಿಯವರ ಸ್ಮರಣಾರ್ಥವಾಗಿ ಉಚಿತ ನಾಟಕ ಪ್ರದರ್ಶನವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದಿನ ಆಧುನಿಕ ಯುಗದಲ್ಲಿ ಸಿನಿಮಾ, ಮೊಬೈಲ್ ಹಾವಳಿಯಿಂದ ರಂಗಕಲೆಯಾದ ನಾಟಕ, ಯಕ್ಷಗಾನ, ಬಯಲಾಟ ಸೇರಿದಂತೆ ನಾನಾ ರೀತಿಯ ಜನಪದ ಕಲೆಗಳು ನಶಿಸಿ ಹೋಗುತ್ತಿರುವುದು ವಿಷಾದನೀಯ ಸಂಗತಿಯಾಗಿದೆ. ಸಮಾಜದ ಪರಿವರ್ತನೆಗೆ ನಾಟಕಗಳು ಅಗತ್ಯವಾಗಿವೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕಲೆ ನಾಟಕಕ್ಕಿವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇದನ್ನು ಇನ್ನೂ ಮುಂದುವರಿಸಿಕೊಂಡು ಹೋಗುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು.
ಇದೇ ವೇಳೆ ನಿಸರ್ಗ ಕೋಮಾರಿ ಹಾಗೂ ಶ್ರೇಯಾ ಚಲವಾದಿ ಅವರಿಂದ ಹಿಂದೂಸ್ತಾನಿ ಭರತನಾಟ್ಯ ಪ್ರದರ್ಶನ ನೀಡಿದರು. ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿ ಭಜನಾ ಮಂಡಳಿ ವತಿಯಿಂದ ಹಂತಿಪದ ಹಾಗೂ ಜನಪದ ಸಂಗೀತವನ್ನು ಪ್ರಸ್ತುತಪಡಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷ ಮಲ್ಲಯ್ಯ ಕೋಮಾರಿ, ಮುಖಂಡರಾದ ಕರಿಸಿದ್ದಪ್ಪ ಕುಷ್ಟಗಿ, ಬಸವರಾಜ್ ಹಳ್ಳೂರ್, ವಿಶ್ವನಾಥ್ ಕನ್ನೂರ್, ವಿಶ್ವನಾಥ್ ನಾಗೂರ್, ಮಹಾಂತೇಶ್ ಅಗಸಿ ಮುಂದಿನ, ಬಸವಂತಪ್ಪ ಕಂಪ್ಲಿ, ಶ್ರೀಶೈಲ್ ಮೋಟಗಿ, ಬಸವರಾಜ್ ಬಸ್ಲಾಪುರ್, ವಿರೂಪಾಕ್ಷಪ್ಪ ದುತ್ರಿಗಿ, ಮಹಾಂತಯ್ಯ ಕೋಮಾರಿ, ಈರಣ್ಣ ಹುನಗುಂಡಿ, ಸಕ್ರಪ್ಪ ಬಿಂಗಿ, ಕಲ್ಯಾಣಮ್ಮ ಹಿರೇಮಠ, ಶ್ರೀನಿವಾಸ್ ಜಹಗೀರ್ದಾರ್ ಇನ್ನಿತರರು ಹಾಜರಿದ್ದರು. ಲೀಲಾವತಿ ಶೆಟ್ಟರ್, ರಾಮಚಂದ್ರ ಬಡಿಗೇರ್, ಕಿಶನ್ ರಾವ್ ಕುಲಕರ್ಣಿ ಅವರು ಕಾರ್ಯಕ್ರಮ ನಿರ್ವಹಿಸಿದರು.
ನೋಡಿ, ನಾನು ಈಗಲೇ ಹೋಗಿ ಶಿವಾಜಿಯವರನ್ನು ಭೇಟಿ ಆಗ್ತೀನಿ. ನೀವು ಹಿರಿಯರ ಜೊತೆ ಇದ್ದು ಅವರ ರಕ್ಷಣೆ ಮಾಡಿ. ನಾನು ಬರ್ತೀನಿ.
ಬರಬೇಕು ಅಂತ ಸರ್ಕಾರದ ಹುಕುಮ ಆಗತ್ತ.
ಆಗೇನು ಮಾಡೋದಲ್ಲಿ?
ಬಾವ, ಅದನ್ನೆಲ್ಲ ಊರಿಗೆ ಬಂದ ಬಳಿಕ ಆಮೇಲೆ ವಿಚಾರ ಮಾಡೋಣ. ಬಾವ, ಕಚೇರಿ ಹತ್ರ ಪಹರೆ ಹತ್ರ ಇದ್ದಿದ್ದ ಪೊಲೀಸರನ್ನ ಬಡದು ಕೆಳಗೆ ಬಂದಿದ್ವಿ. ಮೂರು ಜನ ಹೋಗಿ ಬಿದ್ದಿದ್ರು. ಈಗ ದಾಳಿಗೆ ಎತ್ತರ ಆಗಿರ್ಬೇಕು ಅನ್ಸುತ್ತ. ಅವರೆಲ್ಲರೂ ಇಲ್ಲಿ ಬರೋಕ್ ಮುಂಚೆ ನಾವು ಪರಾರಿ ಆಗ್ಬೇಕು. ಬಾ.